ayodhya ಯಲ್ಲಿ ಮತ್ತೊಂದು ನಿಗೂಢ ಸ್ಫೋಟ ಸಂಭವಿಸಿದೆ. ನಿನ್ನೆ ಅವಶೇಷ ತೆರವು ಮಾಡ್ತಿದ್ದಂತಹ ವೇಳೆಯೇ ಸ್ಫೋಟ ಆಗಿದೆ. ಕುಸಿತವಾಗಿದ್ದ ಗೋಡೆಗಳ ತೆರವು ಮಾಡ್ತಿತ್ತು ಜೆಸಿಬಿ. ದಿಢೀರ್ ಸ್ಫೋಟ ಹಿನ್ನೆಲೆ ಜೆಸಿಬಿ ಬಿಟ್ಟು ಚಾಲಕ ಎಸ್ಕೇಪ್ ಆಗ್ಬಿಟ್ಟ. ಭಯಭೀತನಾಗಿ ಅಲ್ಲೇ ಬಿಟ್ಟು ಹೋಗ್ಬಿಟ್ಟಿದ್ದಾನೆ ಓಡೋನು. ಸ್ಫೋಟದ ಕಾರಣವನ್ನು ತಿಳಿಯೋಕೆ ತನಿಖೆ ಆರಂಭ ಆಗಿದೆ. ಉತ್ತರ ಪ್ರದೇಶದ ayodhya ಯಲ್ಲಿ ಆಗಿರುವಂತಹ ಘಟನೆ ಇದು. ಸಾವಿನ ಸಂಖ್ಯೆ 6ಕ್ಕೇರಿಕೆ ಆಗಿದೆ. ಸ್ಥಳದಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ನಿನ್ನೆ ಕಾರ್ಯಾಚರಣೆ ವೇಳೆ ಮತ್ತೋರ್ವ ಮಹಿಳೆ ಶವ ಪತ್ತೆಯಾಗಿದೆ. ಮೊನ್ನೆ ಸ್ಫೋಟದ ವೇಳೆ 5 ಮೃತದೇಹಗಳು ಸಿಕ್ಕಿತ್ತು. ನಿನ್ನೆ ಕಾರ್ಯಾಚರಣೆ ವೇಳೆ ಮತ್ತೊಂದು ಡೆಡ್ ಬಾಡಿ ಸಿಕ್ಕಿದೆ. ಈ ಮೂಲಕ ಘಟನೆಯಲ್ಲಿ ಸಾವಿನ ಸಂಖ್ಯೆ ಇದೀಗ 6ಕ್ಕೇರಿಕೆಯಾಗಿದೆ. ayodhya ಯಲ್ಲಿ ಮತ್ತೊಂದು ನಿಗೂಢ ಸ್ಫೋಟ ಸಂಭವಿಸಿದೆ. ನಿನ್ನೆ ಅವಶೇಷ ತೆರವು ಮಾಡ್ತಿದ್ದಂತಹ ವೇಳೆಯೇ ಸ್ಫೋಟ ಆಗಿದೆ. ಕುಸಿತವಾಗಿದ್ದ ಗೋಡೆಗಳ ತೆರವು ಮಾಡ್ತಿತ್ತು ಜೆಸಿಬಿ. ದಿಢೀರ್ ಸ್ಫೋಟ ಹಿನ್ನೆಲೆ ಜೆಸಿಬಿ ಬಿಟ್ಟು ಚಾಲಕ ಎಸ್ಕೇಪ್ ಆಗ್ಬಿಟ್ಟ. ಭಯಭೀತನಾಗಿ ಅಲ್ಲೇ ಬಿಟ್ಟು ಹೋಗ್ಬಿಟ್ಟಿದ್ದಾನೆ ಓಡೋನು. ಸ್ಫೋಟದ ಕಾರಣವನ್ನು ತಿಳಿಯೋಕೆ ತನಿಖೆ ಆರಂಭ ಆಗಿದೆ. ಉತ್ತರ ಪ್ರದೇಶದ ayodhya ಯಲ್ಲಿ ಆಗಿರುವಂತಹ ಘಟನೆ ಇದು. ಸಾವಿನ ಸಂಖ್ಯೆ 6ಕ್ಕೇರಿಕೆ ಆಗಿದೆ. ಸ್ಥಳದಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ನಿನ್ನೆ ಕಾರ್ಯಾಚರಣೆ ವೇಳೆ ಮತ್ತೋರ್ವ ಮಹಿಳೆ ಶವ ಪತ್ತೆಯಾಗಿದೆ. ಮೊನ್ನೆ ಸ್ಫೋಟದ ವೇಳೆ 5 ಮೃತದೇಹಗಳು ಸಿಕ್ಕಿತ್ತು. ನಿನ್ನೆ ಕಾರ್ಯಾಚರಣೆ ವೇಳೆ ಮತ್ತೊಂದು ಡೆಡ್ ಬಾಡಿ ಸಿಕ್ಕಿದೆ. ಈ ಮೂಲಕ ಘಟನೆಯಲ್ಲಿ ಸಾವಿನ ಸಂಖ್ಯೆ ಇದೀಗ 6ಕ್ಕೇರಿಕೆಯಾಗಿದೆ.